ಯೋಜನೆಯಲ್ಲಿ ಬಾಲಕಿಯರ ವಸತಿ ನಿಲಯದಲ್ಲಿ ವಾಲಿಬಾಲ್ ಮೈದಾನ ನಿರ್ಮಾಣ ಮಾಡಲಾಗುವುದೆಂದು ನೇಮ ಪಾರ್ಕ್ದಲ್ಲಿ ಇರೋದ್ರಿಂದ ಆ ನೇಮ ಪಾರ್ಕನ್ನು ಚೇಂಜ್ ಮಾಡಿ ಬೇರೆ ಕೆಲಸ ಮಾಡುವುದು ಕಾನೂನು ಬಾಹಿರ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಈ ಒಂದು ವಿಷಯ ಗೊತ್ತಿದ್ರೂ ಕೂಡ ಇದರಲ್ಲಿ ಅಧಿಕಾರಿಗಳು ಯಾರು ತಪ್ಪು ಮಾಡಿದ್ದಾರೆ, ಆ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಆಗ ಆಗುವ ಒಂದು ನಿಟ್ಟಿನಲ್ಲಿ ಆ ಉದ್ದೇಶವನ್ನು ತಪ್ಪಿಸ್ಬೇಕಂತ ಈ ವರದಿ ತಪ್ಪು ಮಾಹಿತಿಯನ್ನು ಇವರು ರವಾನೆ ಮಾಡಿದ್ದಾರೆ ಎಂದು ನಾವು ಆರೋಪ ಮಾಡ್ತೇವೆ. ಯಾಕ್ ಆರೋಪವನ್ನು ನಾವು ಇವತ್ತು ಮಾಡಲು ಇಷ್ಟಪಡ್ತೀವಿ. ಯಾಕಂದ್ರೆ ಇವತ್ತು ಗ್ರಾಮೀಣ ಭಾಗದ ಬಾಲಕಿಯರಿಗೆ ಆಗ ಏನು ಇವತ್ತು ಆಟದ ಮೈ ವಾಲಿಬಾಲ್ ಮೈದಾನ ನಿರ್ಮಾಣ ಮಾಡಿದ್ದಾರೆ, ಅದು ಇವತ್ತು ಆರೋ ಆರೋಗ್ಯದ ದೃಷ್ಟಿಯಲ್ಲಿ ಸರ್ಕಾರ ಇಂಥ ಆ ಸ್ಪೋರ್ಟ್ಸ್ಗಳನ್ನ ಹೆಚ್ಚುವರಿ ಆ ಬೆಳವಣಿಗೆ ಆಗಬೇಕು, ಮಕ್ಕಳ ಆರೋಗ್ಯದ ಸ್ಥಿತಿಯಲ್ಲಿ ದೃಢಿಗೆ ದೃಢವಾದಂಥ ಒಂದು ಆರೋಗ್ಯವನ್ನು ಕಾಪಾಡ್ಕೋಬೇಕಂತೇಳಿ ಮತ್ತೆ ಹೆಚ್ಚಿನ ಒಂದು ಅನುದಾನವನ್ನು ನೀಡಿ ಅದನ್ನು ಡೆವಲಪ್ ಮಾಡ್ತಾ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ವ್ಯವಸ್ಥೆ ಇವತ್ತು ಸರ್ಕಾರ ಮತ್ತು ಇವತ್ತು ಪ್ರತಿಯೊಂದು ಇಲಾಖೆಯವರು ಮಾಡ್ತಾರೆ. ಆದರೆ ಆ ಇಲಾಖೆಯಲ್ಲಿ ಅನುದಾನ ಗ್ರಾಂಟ್ ಆಗಿದ್ದನ್ನು ಬೇರೆ ಒಂದು ಕೆಲಸಕ್ಕೆ ದುರ್ಬಳಕೆ ಮಾಡಿಕೊಂಡು ಯಾವುದೇ ಕೆಲಸ ಇಲ್ಲದ ಬಿಲ್ ತಗೊಂಡಿರೋದು ಕಾನೂನು ಕಾನೂನಕ್ಕೆ ಬಾಹಿರಾದಂಥ ಕೆಲಸ. ಈ ಕೆಲಸಕ್ಕೆ ಮೇಲಧಿಕಾರಿಗಳು ವಿಸಿಟ್ ಮಾಡಿದ್ರು, ಆದ್ರೆ ಸರಿಯಾದ ಮಾಹಿತಿ ತಗೊಂಡ್ ಕಾಸಿ ಇವತ್ತು ಕೆಲಸ ಆಗಿಲ್ಲ ಅಂತಕ್ಕಂಥ ವರದಿಯನ್ನು ಸಲ್ಲಿಸಬೇಕಾಗಿತ್ತು. ಪತ್ರಿಕೆ ಮೀಡಿಯಾದವರಿಗೂ ಕೂಡ ಸರಿಯಾದ ವರದಿಯನ್ನು ನೀಡಬೇಕಾಗಿತ್ತು. ತಪ್ಪು ಮಾಹಿತಿ ನೀಡಿದರೆ ತಮ್ಮಂತ ಮೇಲಧಿಕಾರಿಗಳು ಆ ಒಂದು ವಾಲಿಬಾಲ್ ಗ್ರೌಂಡ್ ನಿರ್ಮಾಣ ಆಗಿದೆ, ಉಳಿದಿರುವ ಹಣವನ್ನು ಸಿ ಸಿ ರೋಡ್ ಮಾಡಿದ್ದೀವಿ ಅಂದ್ರೆ ಇದು ತಪ್ಪಾದಂತ ವಿಷಯ. ಸಂಪೂರ್ಣವಾದ ಯಾವ ಕೆಲಸನೂ ಆಗಿಲ್ಲ, ಇದು ಬೋಗಸ್ ಆಗಿದೆ. ಇದನ್ನು ನೀವು ಯಾವುದೇ ವಿಷಯದಲ್ಲಿ ಕೂಡ ಇವತ್ತು ಕಂಪ್ಲೇಂಟ್ದಾರನ ಮುಂದಿಟ್ಲ ಇಟ್ಕೊಳ್ಳಾರ್ದನ ನೀವೇನು ಇವತ್ತ ಇದನ್ನ ವಿಸಿಟ್ ಮಾಡಿದ್ರಿ, ಇದು ಕೂಡ ಬಹಳ ತಪ್ಪಾದಂತ ಅನ್ಯಾಯವಾದಂತ ಕೆಲಸ. ಒಂದು ನಾನು ಇನ್ನೊಂದು ಸ್ಪಷ್ಟವಾದ ಮಾತನ್ನು ಹೇಳ್ತಾ ಇದ್ದೀನಿ. ತಾವೊಬ್ಬ ಮೇಲಧಿಕಾರಿಗಳು, ಅರ್ಜಿದಾರನು ಬರ್ತಾನೋ ಬಿಡ್ತಾನೋ ಆ ಮಾತು ಬೇಡ. ಕಂಪ್ಲೇಂಟ್ ಬಂದಾಗ, ದಾಖಲೆ ಸಮೇತ ಕಂಪ್ಲೇಂಟ್ ಬಂದಾಗ ಸ್ಥಳ ಪರಿಶೀಲನೆ ಮಾಡಿ ಆ ಸ್ಥಳದಲ್ಲಿ ಕೆಲಸ ಆಗಿದೆಯೋ ಇಲ್ಲ ಅಂತಕ್ಕದ್ದನ್ನು ತಾವು ತಿಳಿದುಕೊಂಡು ಅಲ್ಲಿರ್ತಕ್ಕಂಥ ತಪ್ಪು ಒಪ್ಪುಗಳ ಬಗ್ಗೆ ವರದಿ ಸಲ್ಲತಕ್ಕಂಥದ್ದು ತಮ್ಮ ನೇರವಾದ ಜವಾಬ್ದಾರಿ. ತಾವೇ ಮೇಲಧಿಕಾರಿಗಳು ಸರ್ಕಾರದ ದುಡ್ಡಿನ ಮೇಲೆ ಅವ್ಯವಹಾರ ಆಗುವುದಕ್ಕೆ ತಡೆ ಹಿಡಿತಕ್ಕಂಥ ಅಧಿಕಾರಿಗಳೇ ಈ ರೀತಿ ದಾರಿ ತಪ್ಪಿಸುವಂತ ಕೆಲಸ ಮಾಡಿದರೆ ಇನ್ನೂ ಇಂಥ ಕೆಲಸಗಳನ್ನು ಅವ್ಯವಹಾರದಲ್ಲಿ ಮತ್ತಷ್ಟು ಹೆಚ್ಚಿಗೆ ಆಗಕ್ಕೆ ನೀವು ಅನುವು ಮಾಡಿ ಕೊಡ್ತೀರ ಅಂತ ನನ್ನ ಒಂದು ಅನಿಸಿಕೆ ತಿಳಿಸ್ತೈತೆ. ಅದಕ್ಕಾಗಿ ನೀವು ಇದನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಿ ಇಲ್ಲಿರುವುದನ್ನು ತಪ್ಪು ತಪ್ಪು ಎಂದು ನೀವು ರಿಪೋರ್ಟ್ ವರದಿಯನ್ನು ಒಪ್ಪಿಸಿ ಹೋದರೆ ನಾವು ಮುಂದಿನ ದಿನಮಾನದಲ್ಲಿ ನಮ್ಮ ಈಚನಾಳ್ ಪಂಚಾಯತರಾಗಲಿ ಅಥವಾ ತಾಲೂಕ್ ಪಂಚಾಯತಿ ಮುಂದಾಗಲಿ ನಮ್ಮ ರೈತ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ಹೋರಾಟವನ್ನು ಹಮ್ಮಿಕೊಳ್ತಿದ್ದೀವಿ. ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವಾಗಿ ಭದ್ರ ಏನ್ ಕ್ರಮ ಕಾನೂನಿನಲ್ಲಿ ಅವ್ರಿಗೆ ಏನ್ ಕ್ರಮ ಆಗುತ್ತೋ ಆ ಕ್ರಮ ಆಗಿ ತಕ್ಷಣ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಆಗಿ ಶಿಸ್ತು ಉಲ್ಲಂಘನೆಯನ್ನು ಆಗಬಾರ್ದು, ಮತ್ತೆ ಯಾವುದೇ ಇಂಥ ಕಾಮಗಾರಿಗಳು ಮತ್ತೊಮ್ಮೆ ದುರ್ಬಳಕೆ ಆಗಬಾರ್ದು ಅನ್ನೋದು ನಮ್ಮ ಆರೋಪ. ಎಷ್ಟು ಕಂಪ್ಲೇಂಟ್ ಇದ್ದಾವೆ ಆ ಎಲ್ಲ ಕಂಪ್ಲೇಂಟ್ಗಳನ್ನು ಮರು ಎನ್ಕ್ವೈರಿ ಆಗಿ ತಪ್ಪಿಸುತ್ತಿರುವುದರ ಕಾನೂನು ಕ್ರಮ ಆಗ್ಬೇಕನ್ನೋದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಆರೋಪ ಆಗಿದೆ.